ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡುಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ದಾಣಿ ಮಂಡಕ್ಕಿ ಮತ್ತು ತಿಪ್ಪಿರಿಕಾಯಿ ಬುರ್ಬುರೇನ ನಿಮ್ಗೆ ಹೆಂಗೆ ಮಾಡ್ಕೊಳೋದು ಅನ್ನೋದನ್ನು ಹೇಳ್ಕೊಡ್ತಾನೆ ಬರ್ರಿ. ದಾಣಿ ಮಂಡಕ್ಕಿ ಮಾಡ್ಕೊಳೋದಂತೂ ಬಹಳ ಈಸಿ ರೀ. ಇದಕ್ಕೆ ಉಳ್ಳಾಗಡ್ಡಿ, ಟೊಮೆಟೊ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಇದ್ರೆ ಅದ್ರ ಜೊತೆ ದಾಣಿ ಇದ್ಬಿಟ್ರೆ ನಮ್ಮ ದಾಣಿ ಮಂಡಕ್ಕಿ ರೆಡಿ ರೀ. ನೋಡಿರಿ, ಈಗ ನಾನು ಸಪ್ಪನ್ ಮಂಡಕ್ಕಿ ತೊಗೊಂಡನಿ. ಇದು ನಮ್ಮ ಉತ್ತರ ಕರ್ನಾಟಕ ಸೈಡು ಭಾಳ ಫೇಮಸ್ ರೀ ದಾಣಿ ಮಂಡಕ್ಕಿ. ಸಾಯಂಕಾಲ ಆದ್ರೆ ದಾಣಿ ಮಂಡಕ್ಕಿ ಬೇಕೇ ಬೇಕು ರೀ. ಇದಕ್ಕೆ ನಾನು ಮಂಡಕ್ಕಿಗೆ ಸ್ವಲ್ಪ ಹಸಿ ಉಳ್ಳಾಗಡ್ಡಿ ಹಾಕ್ಕೊಂಡ್ರಿ. ಈಗ ನಾನು ಶೇವು ಮತ್ತು ಖಾರ ದಾಣಿನ ಇದ್ರ ಮೇಲೆ ಉದುರ್ಸ್ಕೊಳಕತ್ತಾನ ರೀ. ಇದು ಎಷ್ಟು ಮಂಡಕ್ಕಿ ಇರ್ತೈತೋ ಅದ್ರ ಅರ್ಧದಷ್ಟು ಶೇವು ಖಾರ ಹಾಕೊಂಡೇನಿ ರೀ ನಾನು. ಮತ್ತು ಮ್ಯಾಲೆ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಹಸಿ ಉಳ್ಳಾಗಡ್ಡಿನ ಸಣ್ಣದಾಗಿ ಹೆಚ್ಚಿರೋದನ್ನು ಹಾಕ್ಕೊಂತಾನೆ ರೀ. ಇದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಟೊಮೆಟೊ ಹಾಕೊಂಬಿಟ್ರೆ ನಮ್ಮ ರುಚಿಕರವಾದ ದಾಣಿ ಮಂಡಕ್ಕಿ ಸಾಯಂಕಾಲ ಸ್ನ್ಯಾಕ್ಸಿಗೆ ತಿನ್ನಕ್ಕೆ ರೆಡಿ ಆಯಿತು ಅಂತ ಅರ್ಥ ರೀ. ನೀವು ಒಂದು ಸತಿ ಈ ದಾಣಿ ಮಂಡಕ್ಕಿನ ತಿಂದು ಟೇಸ್ಟ್ ಹೆಂಗಿತ್ತು ಅನ್ನೋದನ್ನು ಹೇಳ್ರಿ. ಸೂಪರ್ ಟೇಸ್ಟ್ ರೀ ಸ್ನೇಹಿತರೆ. ನಮ್ಮ ಉತ್ತರ ಕರ್ನಾಟಕದೊಳಗೆ ಇದು ಅಂದ್ರೆ ಎಲ್ಲರಿಗೂ ಫೇವ್ರೇಟ್ ನೋಡಿರಿ. ಈಗ ನೋಡಿರಿ, ತುಪ್ಪರಿಕಾಯಿ ಬುರ್ಬುರೇನ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ ರೀ. ಈ ಇವು ತುಪ್ಪರಿಕಾಯಿ ಅಂತ ನಮ್ಮೂರು ನಮ್ಮ ಉತ್ತರ ಕರ್ನಾಟಕ ಸೈಡ್ ಸಿಗ್ತಾವೆ ರೀ. ಬಳ್ಳಿಯಲ್ಲಿ ಬೆಳೀತೈತ್ರಿ ಇದು. ಅಲ್ಲಿ ಎಲ್ಲರೂ ಸಿಕ್ಕರೆ ನೀವು ಈ ಥರ ಬುರ್ಬುರೆ ಮಾಡ್ಕೋಬೋದು ರೀ. ಈಗ ನೋಡಿರಿ ಸ್ನೇಹಿತರೆ, ಈ ಥರ ಇರ್ತೈತ್ರಿ ಈ ತಿಪ್ಪಿರಿಕಾಯಿ. ಇದನ್ನು ನಾನು ಚೆನ್ನಾಗಿ ತೊಳೆದು ಈಗ ರೌಂಡ್ ರೌಂಡಾಗಿ ಒಂದು ತೆಳ್ಳಗೆ ಗಾಲಿ ಥರ ಹೆಚ್ಚಿಟ್ಕೊಂಡನ್ರಿ. ಈ ಥರ ಶೇಪ್ ಒಳಗೆ ಹೆಚ್ಚಿಟ್ರೆ ಸಾಕ್ರಿ. ಈಗ ಇದಕ್ಕೆ ನಾನು ಹಿಟ್ಟನ್ನು ರೆಡಿ ಮಾಡ್ಕೊತಾನೆ ರೀ ಬುರ್ಬುರೆ ಮಾಡೋಕೆ. ಅದಕ್ಕೆ ಯಾವ ಥರ ಹಿಟ್ಟು ಬೇಕು ಅನ್ನೋದನ್ನು ಹೇಳ್ತಾನೆ ಬರ್ರಿ. ಈಗ ಹಸೆ ಕಡ್ಲೆ ಹಿಟ್ಟು ತೊಗೊಂಡನ್ರಿ ಒಂದು ಬೌಲ್ನಷ್ಟು. ಇದಕ್ಕೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾನೆ ರೀ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರ ಪುಡಿ ಹಾಕ್ಕೊತಾನೆ. ಒಂದು ಚಿಟಿಕೆ ಅಷ್ಟು ಸೋಡಾ ಹಾಕ್ಕೊತಾನೆ ರೀ. ಸ್ವಲ್ಪ ಅಜ್ವಾನ ಹಾಕ್ಕೊಂಡು ಕಾದಿದ್ದ ಎಣ್ಣೆ ಹಾಕಿ ಚೆನ್ನಾಗಿ ಈ ಹಿಟ್ಟನ್ನು ಒಂದು ಗಂಟಿಲ್ದಂಗೆ ಮೀಡಿಯಮ್ ಹದದೊಳಗೆ ಕಲ್ಸ್ಕೊಂಬಿಟ್ರೆ ನಮ್ಮ ಬುರ್ಬುರಿ ಹಿಟ್ಟು ರೆಡಿ ಆಯ್ತು ಅಂತ ಅರ್ಥ ರೀ. ನೋಡಿರಿ, ಈಗ ನಾನು ಕಾದಿದ್ದ ಎಣ್ಣೆನೂ ಕೂಡ ಸ್ವಲ್ಪ ಇದಕ್ಕೆ ಹಾಕ್ಕೊಂಡು ನೀರು ಹಾಕಿ ಚೆನ್ನಾಗಿ ಕಲ್ಸ್ಕೊತಾನೆ ರೀ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಹೀಗೆ ನನ್ನ ಉತ್ತರ ಕರ್ನಾಟಕ ಚಾನಲ್ನ ಸಪೋರ್ಟ್ ಮಾಡಿರಿ ಹಾಗೂ ಆಶೀರ್ವಾದ ಮಾಡಿ. ನೋಡಿರಿ, ಈಗ ನೀರು ಹಾಕ್ಕೊಂಡು ಚೆನ್ನಾಗಿ ಒಂದು ಹದ ಬರೋ ಹಂಗೆ ನಾನು ಕಲಸ್ಕೊಂಡೆ ರೀ. ಇಷ್ಟು ತೆಳುವಾಗಿರ್ಬೇಕು ರೀ ಬುರ್ಬುರಿ ಹಿಟ್ಟು. ಈಗ ನೋಡಿರಿ, ನಾನು ಆಲ್ರೆಡಿ ಎಣ್ಣೆ ಕಾಯಕಿಟ್ಟಿದ್ದೆ ರೀ. ಈಗ ಇದನ್ನು ಹೆಚ್ಚಿದಂತಹ ತಿಪ್ಪಿರಿಕಾಯಿನ ಹಿಟ್ಟೊಳಗೆ ಅದ್ದಿ ಅದ್ದಿ ಒಂದೊಂದಾಗೇನ ನಾನು ಎಣ್ಣೆ ಒಳಗೆ ಫ್ರೈ ಮಾಡ್ಕೊತ ಹೋಗ್ತಾನೆ ರೀ. ನೋಡಿರಿ, ಈ ಥರ ಹಿಟ್ಟಿನೊಳಗೆ ಚೆನ್ನಾಗಿ ಹಿಟ್ಟು ಅದನ್ನು ಹೆಚ್ಚಿರೋಂಥ ತಿಪ್ಪಿರಿಕಾಯಿಗೆ ಹಿಡಿಯಂಗೆ ಅದ್ಬಿಟ್ಟು ಈ ಥರ ಎಣ್ಣೆ ಒಳಗೆ ಹಾಕಿ ಕರಿಬೇಕ್ರಿ. ಎರಡೂ ಸತಿ ಎರಡೂ ಕಡೆಯೂ ಸರಿಯಾಗಿ ಚೆನ್ನಾಗಿ ಬೇಯಿಸ್ಕೊಂಡಿಂದ ತಿನ್ನಕ್ಕೆ ಭಾಳ ಟೇಸ್ಟಾಗಿರುತ್ತೆ ರೀ ಸ್ನೇಹಿತರೆ. ನೀವು ಈ ಥರ ತಿಪ್ಪಿರಿಕಾಯಿ ಸಿಕ್ಕಾಗ ಒಂದು ಸತಿ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಸ್ನೇಹಿತರೆ, ನನ್ನ ಈ ರೆಸಿಪಿಗಳು ನಿಮಗೆ ಇಷ್ಟವಾದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ರೆಸಿಪಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ.
ಈಗ ನೋಡಿರಿ, ಎರಡೂ ಬದಿನೂ ನಾನು ಚೆನ್ನಾಗಿ ಈ ಬುರ್ಬುರೆನ ಬೇಯಿಸ್ಕೊಂಡೆ ರೀ. ಈಗ ಇದಕ್ಕೆ ಸ್ಪೆಷಲ್ ಉತ್ತರ ಕರ್ನಾಟಕ ಸೈಡು ತಿಪ್ಪಿರಿಕಾಯಿ ಬುರ್ಬುರಿ ಅಂತಲೇ ಹೇಳೋದ್ರಿ. ವಡಿ ಬಜ್ಜಿ ಈ ಥರ ಏನೂ ಹೇಳಂಗಿಲ್ಲ ರೀ. ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತೈತೆ ರೀ. ತುಪ್ಪ ತಿಂದಂಗೆ ಆಕೈತೆ ರೀ ಒಂದು ತಿಂದ್ರೆ. ನೋಡಿರಿ, ಸ್ವಲ್ಪ ಎಣ್ಣೆ ಕುಡಿತಾವ್ರಿ ಇವು. ಟಿಶ್ಯೂದಾಗ ಹಾಕ್ಬಿಟ್ರೆ ಎಲ್ಲ ಎಣ್ಣೆನ ಹೀರ್ಕೊಂಡ್ರೆ ಮಸ್ತ್ ಕಲರ್ ಬರ್ತಾವ್ರಿ. ನೋಡಿರಿ, ಈಗ ಎರಡು ಸೈಡು ನಾನು ಚೆನ್ನಾಗಿ ಬೇಯಿಸ್ಕೊಂಡೆ ರೀ. ಈಗ ನಾನು ಒಂದು ಸರ್ವಿಂಗ್ ಪ್ಲೇಟ್ ಒಳಗೆ ನಿಮ್ಗೆ ಯಾವ ಯಾವ ಥರ ಟೇಸ್ಟ್ ಇತ್ತು, ಒಳಗೆ ಯಾವ ಥರ ಬೆಂದೈತಿ ಅನ್ನೋದನ್ನು ಒಂದು ಮುರಿದು ತೋರಿಸ್ತಾನೆ ನೋಡಿರಿ. ಈಗ ಎಲ್ಲ ನಮ್ಮ ತಿಪ್ಪಿರಿಕಾಯಿ ಬುರ್ಬುರೆ ರೆಡಿ ಆಗ್ಯಾವ್ರಿ. ನೋಡಿರಿ, ಈಗ ಒಂದು ಪ್ಲೇಟ್ ಒಳಗೆ ನಾನು ಎಲ್ಲದನ್ನು ಅರೇಂಜ್ ಮಾಡಿ ನಿಮ್ಗೆ ತೋರ್ಸಕತ್ತಾನಿ. ನೋಡಿರಿ, ಈ ಥರ ಕಲರ್ಫುಲ್ ಆಗಿರ್ತಾವ್ರಿ. ಈಗ ನಾನು ಒಂದನ್ನು ಮುರಿದು ತೋರಿಸ್ತಾನೆ. ಒಳಗೆಲ್ಲ ಚೆನ್ನಾಗಿ ಬೆಂದು ಕ್ರಿಸ್ಪಿಯಾಗಿರ್ತಾವ್ರಿ. ನೋಡಿರಿ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ರೀ ದಾಣಿ ಮಂಡಕ್ಕಿ ತಿಪ್ಪಿರಿಕಾಯಿ ಬುರ್ಬುರೆ. ಸ್ನೇಹಿತರೆ, ಈ ವಿಡಿಯೋದೊಂದಿಗೆ ನನ್ನ ಈ ರೆಸಿಪಿ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೊಂದು ಆರೋಗ್ಯಕರವಾದ ರುಚಿಕರವಾದ ಅಡುಗೆಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.